ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಪುಷ್ಯ ಮಾಸದ ಶುದ್ಧ ದ್ವಾದಶಿ. ಇದನ್ನು ಮುಕ್ಕೋಟಿ ದ್ವಾದಶಿ ಅಂತ ಕರೀತಾರೆ. ಇದನ್ನು ವೈಕುಂಠದ ದ್ವಾರ ತೆರೆದಿರ್ತದೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವೈಕುಂಠದ ದ್ವಾರ ತೆಗೆಯುತ್ತಂತ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಅದೇ ರೀತಿಯಲ್ಲಿ ಪಂಚಾಂಗಕ್ಕೆ ಬಂದಾಗ ವಾರ ಬುಧವಾರ, ದ್ವಾದಶಿ ತಿಥಿ ರಾತ್ರಿ ಹತ್ತು ಗಂಟೆ ಐವತ್ತೇಳರವರೆಗೂ ಇರ್ತದೆ. ಕೃತಿಕಾ ನಕ್ಷತ್ರ ರಾತ್ರಿ ಹನ್ನೊಂದು ಇಪ್ಪತ್ತೊಂದರವರೆಗೂ ಇರ್ತದೆ. ಯೋಗ ಬಂದು ಸಾಧ್ಯ ಯೋಗ ಇರ್ತದೆ. ಕರ್ಣ ಬಂದು ಭವಕರ್ಣ ಇರ್ತದೆ. ಅಲ್ಲಿಂದ ಆಚೆಗೆ ದ್ವಾದಶ ರಾಶಿಗಳ ಭವಿಷ್ಯಕ್ಕೆ ಬಂದಾಗ ಆದ್ಮೇಲೆ ಸರ್ಕಾರಿ ಅಧಿಕಾರಿಗಳಿಗೆ ಸನ್ನಡತೆಯ ಗೌರವ, ವ್ಯಾಪಾರಗಳಿಗೆ ಉತ್ತಮವಾದ ಲಾಭ, ರೈತರಿಗೆ ಮಿಶ್ರ ಫಲ, ನೇಕಾರರಿಗೆ ಶುಭಕರವಾದ ದಿನ, ಜವಳಿ ವ್ಯಾಪಾರಗಳಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ವಿಷ್ಣು ಸಹಸ್ರನಾಮ ಪಠಿಸಿ. ನಾಲ್ಕು ಅದೃಷ್ಟ ಸಂಖ್ಯೆ ನೈಋತ್ಯ ಅದೃಷ್ಟ ದಿಕ್ಕು ಕೇಸರಿ ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮರೇ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ದಿನದ ಆರಂಭದಲ್ಲಿ ಮಂದಗತಿ, ಮಧ್ಯಾಹ್ನದ ನಂತರ ಸುಧಾರಣೆ. ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರ ವ್ಯವಸಾಯಗಳಲ್ಲಿ ನೀರಸ ಫಲ. ಈ ರಸಗೊಬ್ಬರ ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ಲಕ್ಷ್ಮೀ ಜನಾರ್ದನನ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ, ಕುಟುಂಬದಲ್ಲಿ ಸಂತಸದ ವಾತಾವರಣ, ಮಕ್ಕಳಿಂದ ಶುಭ ಸುದ್ದಿ, ಹೈನುಗಾರಿಕೆ ಮತ್ತು ತೋಟಗಾರಿಕೆಯಲ್ಲಿ ಶುಭ. ಹೂವು ಹಣ್ಣು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ಲಕ್ಷ್ಮೀನಾರಾಯಣನ ಸ್ಮರಣೆ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಲಾಭ ಪ್ರಮಾಣದಲ್ಲಿ ಏರಿಕೆ. ಈ ಹುಣಸೆ ಹಣ್ಣು ಬೆಳೆ ಮಾಡ್ತಾರೆ ನೋಡಿ, ಆ ಬೆಳೀತಕ್ಕಂಥ ರೈತರಿಗೆ ಒಳ್ಳೆ ಲಾಭ. ಅಡಿಕೆ ತೆಂಗು ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಶುಭಕರವಾದ ದಿನ ಇರ್ತದೆ. ಕೃಷಿ ಕಾರ್ಮಿಕರಿಗೆ ಮಾತ್ರ ಮಿಶ್ರ ಫಲ ಇರ್ತದೆ ಇವತ್ತು. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ. ಮಹಾವಿಷ್ಣುವಿನ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಸಿಂಹರಾಶಿಗೆ ಬಂದಾಗ ಉದ್ಯೋಗದಲ್ಲಿ ಪ್ರಗತಿ, ಧನಲಾಭ, ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಿಕೆ. ಅಡಿಕೆ ಸಾಂಬಾರ ಪದಾರ್ಥಗಳನ್ನು ಬೆಳೀತಕ್ಕಂಥ ರೈತರಿಗೆ ಬಹಳ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ದಿನಸಿ ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ ಇವತ್ತು. ಗುರುನಾಮ ಸ್ಮರಣೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಸ್ವ ಉದ್ಯೋಗಿಗಳಿಗೆ ಶುಭ. ಸ್ವ ಉದ್ಯೋಗಿಗಳಿಗೆ ಶುಭ. ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು, ರೆಡಿಮೇಡ್ ವಸ್ತುಗಳಿರ್ತದೆ ನೋಡಿ, ಚಟ್ನಿ ಪುಡಿ, ಮೆಣಸಿನ ಪುಡಿ, ಸಾಂಬಾರು ಪುಡಿ, ಚಕ್ಲಿ, ನಿಪ್ಪಟ್ಟು, ಇಂಥ ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥವ್ರಿಗೆ, ವಸ್ತ್ರ ವಿನ್ಯಾಸ ಮಾಡ್ತಕ್ಕಂಥವ್ರಿಗೆ, ಅದೇ ರೀತಿಯಲ್ಲಿ ಕೆಲವು ಎಲೆಕ್ಟ್ರಾನಿಕ್ ಸಾಮಾನುಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭದಾಯಕವಾದ ದಿನ ಆಗಿರ್ತದೆ. ಪಶು ಆಹಾರ ಮಾಡೋರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಔಷಧ ಅಂಗಡಿಗಳಿಗೆ ವ್ಯಾಪಾರ ಆಗ್ತದೆ. ಅದೇ ರೀತಿಯಲ್ಲಿ ಕೃಷಿಕರಿಗೆ, ಅದರಲ್ಲಿ ಜೇನು ಸಾಕಾಣಿಕೆ, ಅಣಬೆ ಸಾಕಾಣಿಕೆ ಮಾಡಿರ್ತಕ್ಕಂಥ ಶುಭವಾಗಿರ್ತದೆ. ಈ ದಿನ ನೀವು ಸಿದ್ಧಪಡಿಸಿದ ವಸ್ತುಗಳನ್ನು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇದೆ. ದುರ್ಗಾ ಪರಮೇಶ್ವರಿಯನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ನೂತನ ಕಾರ್ಯಗಳ ಬಗ್ಗೆ ಆಲೋಚನೆ ಮಾಡಲು ಶುಭ ದಿನ. ಅಂದರೆ ಪ್ಲಾನಿಂಗ್, ಫ್ಯೂಚರ್ ಪ್ಲಾನ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ದಿನ ಇವತ್ತು. ಸರ್ಕಾರಿ ನೌಕರರಿಗೆ ಕೆಲಸದಲ್ಲಿ ವ್ಯತ್ಯಯ. ಕಾಫಿ, ಟೀ, ರಬ್ಬರ್ ಪ್ಲಾಂಟರ್ಗಳಿಗೆ ಶುಭಕರವಾದ ದಿನ. ಎಲ್ಲ ರೀತಿಯ ಕೂಲಿ ಕಾರ್ಮಿಕರಿಗೆ, ಯಾರೋ ತುಲಾರಾಶಿಯವರಿಗೆ ಇವತ್ತು ಒಳ್ಳೆ ಉದ್ಯೋಗ ಸಿಗ್ತದೆ. ರಿಟೇಲ್ ಟ್ರೇಡರ್ಸ್ ಅಂತೀವಿ, ಚಿಲ್ಲರೆ ವ್ಯಾಪಾರಿಗಳು, ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ, ಕ್ಷೇತ್ರ ದರ್ಶನ, ಸ್ವ ಉದ್ಯೋಗಿಗಳು ಅಂದರೆ ಸೆಲ್ಫ್ ಎಂಪ್ಲಾಯ್ಡ್ ಪರ್ಸನ್ಸ್ ಅಂತೀವಿ, ಅವರಿಗೆ ಒಳ್ಳೆಯ ಶುಭಕರವಾದ ದಿನ. ಕುಶಲಕರ್ಮಿಗಳು, ಈ ಚೀನಿವಾರರು, ನೇಕಾರರು, ಈ ಕುಂಬಾರೆಲ್ಲ ಕುಶಲಕರ್ಮಿಗಳವರು, ಅವರಿಗೆ ಒಳ್ಳೆಯ ರೀತಿಯ ದಿನ ಆಗಿರ್ತಕ್ಕಂಥದ್ದು ಇವತ್ತು. ಈ ತೋಟಗಾರಿಕೆ ಮಾಡೋರ್ಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಯಾರು ಈ ಕುಂಬಾರ, ಕಮ್ಮಾರ, ಚೀನಿವಾರ, ನೇಕಾರ, ಸಮಗಾರ, ಸ್ಕಿಲ್ಫುಲ್ ಫೆಲೋಸ್, ಅವರಿಗೆಲ್ಲ ಬಹಳ ಒಳ್ಳೆಯದಾಗ್ತದೆ. ಗೋವಿಂದ ನಾಮ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಕೆಲಸ ಕಾರ್ಯಗಳಲ್ಲಿರ್ತಕ್ಕಂಥ ಅಡೆತಡೆಗಳ ನಿವಾರಣೆ, ರೇಷ್ಮೆ ಕೃಷಿಕರಿಗೆ, ಹೈನುಗಾರರಿಗೆ, ಔಷಧ ವ್ಯಾಪಾರಿಗಳಿಗೆ ಬಹಳ ಒಳ್ಳೆಯ ದಿನ. ವಿದೇಶದಲ್ಲಿರ್ತಕ್ಕಂಥ ನಿಮ್ಮ ಮಕ್ಕಳಾಗಲಿ, ನಿಮ್ಮ ಸಹೋದರರಾಗಲಿ, ಅವರಿಗೆ ಒಳ್ಳೆಯ ದಿನ ಇವತ್ತು. ಒಳ್ಳೆಯ ಮಾರ್ಗದರ್ಶನದವರಿಂದ ಒಳ್ಳೆಯ ಸುದ್ದಿ ಬರ್ತದೆ ನಿಮಗೆ. ಈ ಮೆಡಿಕಲ್ ಸ್ಟೋರ್ಗಳು ವ್ಯಾಪಾರ ಆಗ್ತದೆ. ಚಂದ್ರಶೇಖರ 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 ಪಾಹಿಮಾಂ ಅಂತ ಚಂದ್ರಶೇಖರನ್ ಧ್ಯಾನ ಮಾಡಿಸಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಹಣಕಾಸು ವ್ಯವಹಾರಗಳಲ್ಲಿ ನಷ್ಟ, ಮನೆಯಲ್ಲಿ ಅಶಾಂತಿ, ಉನ್ನತ ಶಿಕ್ಷಣ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭಕರವಾದ ಸುದ್ದಿ. ಈ ಕಾಫಿ, ರಬ್ಬರು, ಟೀ ಪ್ಲಾಂಟರ್ಗಳಿಗೆ ಒಳ್ಳೆಯ ದಿನ. ಗೆಡ್ಡೆ ಗೆಣಸು ಬೆಳೀತಕ್ಕಂಥವ್ರು, ಈ ಶುಂಠಿ ಬೆಳೀತಕ್ಕಂಥವ್ರಿಗೆ, ಹೊಗೆಸೊಪ್ಪು ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರದಲ್ಲಿ ಅವರು ಸ್ವಲ್ಪ ಕಡಿಮೆ ಆಗಿರ್ತಕ್ಕಂಥ ವ್ಯಾಪಾರ ಇವಾಗ ಹೆಚ್ಚತಕ್ಕಂಥ ಸಾಧ್ಯತೆ ಬರ್ತದೆ. ಸಗಟು ವ್ಯಾಪಾರ ಅಂದರೆ ಹೋಲ್ಸೇಲ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಗಣಪತಿಯನ್ನು ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದೂರದ ಬಂಧುಗಳ ಆಗಮನದ ನಿರೀಕ್ಷೆ, ಮನೆಯಲ್ಲಿ ಸಂತಸದ ವಾತಾವರಣ, ಸಾಲಗಳಿಂದ ಮುಕ್ತರಾಗಲು ಪ್ರಯತ್ನ, ಹೈನುಗಾರಿಕೆ ಅವರಿಗೆ ಶುಭ ದಿನ. ನೀವು ಈ ದಿನ ಗಣಪತಿಯನ್ನು ಧ್ಯಾನ ಮಾಡಿ. ಅಲ್ಲದೆ ಯಾರು ಈ ದನಗಳನ್ನು, ಜೀವದನಗಳನ್ನ, ಕರುಗಳು, ಮೇಕೆಗಳು, ಎಮ್ಮೆಗಳು, ಕೋಳಿಗಳು ವ್ಯಾಪಾರ ಮಾಡ್ತಾರೆ ಅಂಥ ದಲ್ಲಾಳಿಗಳಿಗೆ ಒಳ್ಳೆಯ ವ್ಯಾಪಾರ ಸಿಗ್ತಕ್ಕಂಥದ್ದು. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಏನೋ ಸಂಯಮ, ತಾಳ್ಮೆ ಹೆಚ್ಚಿಗಿರಬೇಕು ಇವತ್ತು ಈ ದಿನ. ಯಾಕಪ್ಪ ಅಂದರೆ ದ್ವಾದಶಿ ದಿನ ನಿಮಗೆ ಸ್ವಲ್ಪ ತೊಂದರೆಗಳು, ಮಾತಿನ ಚಕಮಕಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದು ಮಾತಿಂದ ಸ್ವಲ್ಪ ಹುಷಾರಾಗಿರಿ ಮತ್ತು ಜನಗಳಿಂದ ಸ್ವಲ್ಪ ದೂರ ಇರಿ ಅಂತಕ್ಕಂಥದ್ದು ನನ್ನ ಸಲಹೆ ಆಗಿರ್ತಕ್ಕಂಥದ್ದು. ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ ಇವತ್ತು. ಕುಟುಂಬದಲ್ಲಿ ನಿಮಗೆ ಸಮಸ್ಯೆಗಳಿಗೆ ನಿಮ್ಮ ಕುಟುಂಬದಲ್ಲೇ ಸ್ಪಂದಿಸ್ತಾರೆ. ಈ ಹಾಲಿನ ವ್ಯಾಪಾರಿಗಳಿಗೆ, ಹಾಲಿನ ಉತ್ಪನ್ನ ಮಾಡ್ತಕ್ಕಂಥ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ಹೂವು ಹಣ್ಣು ಬೆಳೆಗಾರರಿಗಂತೂ ಒಂದು ಮಿಶ್ರ ಫಲ ಇರ್ತಕ್ಕಂಥದ್ದು. ಗಣಪತಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮರೇ. ಇದು ಈ ದಿನ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ ಆತ್ಮೀಯರೇ. ನಮ್ಮ ಸಾಯಿ ಸ್ಮೃತಿ ಕಾರ್ಯ ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು, ಆಲಯ ದರ್ಶನ ಮಾಡ್ತಾ ಇದ್ದೀವಿ, ಸಣ್ಣ ಸಣ್ಣ ಚುಟುಕಗಳು ಕೊಡ್ತಾ ಇದ್ದೀವಿ, ಎಲ್ಲ ತಾವು ನೋಡ್ತಾ ಇದ್ದೀರಿ. ನೀವು ನೋಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ. ನಮ್ಮ ಹೂರಣ ಅಂತ ಕರಿತೀವಿ ನಾವು ಹೇಳ್ತಕ್ಕಂಥ ಒಂದು ವಸ್ತುವಿನ ಹೂರಣವನ್ನು ನೀವು ಶೇರ್ ಮಾಡಿ ದಯವಿಟ್ಟು. ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿಸಿ, ಸ್ವಲ್ಪ ನಮ್ಮ ಸಂಸ್ಥೆ ಮೇಲಕ್ಕೆ ಬರೋಕ್ಕೆ ಸ್ವಲ್ಪ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಮಾಡ್ ಮನವಿ ಮಾಡ್ತಾ ಈ ದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.